ಆತ್ಮೀಯ ವೀಕ್ಷಕರೇ, ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ದೇವನ ಶಾಂತಿ ಮತ್ತು ಕರುಣೆ ನಮ್ಮ ನಿಮ್ಮೆಲ್ಲರ ಮೇಲೆ ಸದಾ ವರ್ಷಿಸುತ್ತಿರಲಿ. ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕದ ಫೆಬ್ರವರಿ ಹದಿನೈದರವರೆಗಿನ ಸುದ್ದಿ ಬುಲೆಟಿನ್ಗೆ ಸ್ವಾಗತ. ನಾನು ಇರ್ಷಾದ್ ವೇಣೂರ್. ಮೊದಲಿಗೆ ಮುಖ್ಯಾಂಶಗಳು. ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಸಾದ್ ಮೊಹಮ್ಮದ್ ಬೆಳಗಾಮಿ, ಕಾರ್ಯದರ್ಶಿ ಮೊಹಮ್ಮದ್ ಬಿಲಾಲ್ರೊಂದಿಗೆ ಬೆಂಗಳೂರು ಮೆಟ್ರೋದ ಒಂಬತ್ತು ಶಾಖೆಗಳಿಗೆ ಭೇಟಿ, ಮಾತುಕತೆ. ಕರ್ನಾಟಕ ಸರ್ಕಾರದ ಬಜೆಟ್ಗೂ ಮುನ್ನ ಸಿಎಂ ಸಿದ್ದರಾಮಯ್ಯನವರನ್ನು ಭೇಟಿಯಾದ ಮುಸ್ಲಿಂ ಮುಖಂಡರ ನಿಯೋಗ, ಜಮಾತ್ ರಾಜ್ಯಾಧ್ಯಕ್ಷರು ಕೂಡ ಭಾಗಿ. ಬೆಂಗಳೂರಿನ ಶಾಂತಿ ಸದನದಲ್ಲಿ ಫಾರ್ವರ್ಡ್ ಟ್ರಸ್ಟ್ ಕರ್ನಾಟಕ ಮತ್ತು ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ವತಿಯಿಂದ ಎರಡು ದಿನಗಳ ಕಾಲ ಕೌನ್ಸೆಲಿಂಗ್ ಕಾರ್ಯಾಗಾರ. ಎಚ್ಆರ್ಎಸ್ ಕರ್ನಾಟಕದಿಂದ ರಾಯಚೂರು, ಬಳ್ಳಾರಿ ವಲಯದಲ್ಲಿ ಪರಿಹಾರ ಮತ್ತು ಪುನರ್ವಸತಿಯ ಬಗ್ಗೆ ಮಹಿಳೆಯರಿಗೆ ಪ್ರಾಯೋಗಿಕ ತರಬೇತಿ ಶಿಬಿರ. ಈಗ ಸುದ್ದಿಯ ವಿವರ. ಬೆಂಗಳೂರು ನಗರದ ಎಲ್ಲ ಜಮಾತ್ ಶಾಖೆಗಳಿಗೆ ರಾಜ್ಯಾಧ್ಯಕ್ಷ ಡಾಕ್ಟರ್ ಮೊಹಮ್ಮದ್ ಸಾದ್ ಬೆಳಗಾಮಿ ಹಾಗೂ ರಾಜ್ಯ ಕಾರ್ಯದರ್ಶಿ ಮೊಹಮ್ಮದ್ ಬಿಲಾಲ್ ಅವರು ಭೇಟಿ ನೀಡಿ ಸಂಘಟನಾ ಮಾತುಕತೆ ನಡೆಸಿದರು. ಆ ಬಳಿಕ ಫೆಬ್ರವರಿ ಆರರಂದು ಬೆಂಗಳೂರು ಮೆಟ್ರೋದ ಎಲ್ಲ ಒಂಬತ್ತು ಶಾಖೆಗಳ ಸ್ಥಾನೀಯ ಅಧ್ಯಕ್ಷರುಗಳ ಸಭೆಯನ್ನು ಬಿಫ್ಟ್ ಸಭಾಂಗಣದಲ್ಲಿ ನಡೆಸಲಾಯಿತು. ಫೆಬ್ರವರಿ ಏಳರಂದು ಸಂಘಟನಾ ಜವಾಬ್ದಾರಿ ಇರುವವರೊಂದಿಗೆ, ಫೆಬ್ರವರಿ ಎಂಟರಂದು ಮೆಟ್ರೋ ಜಮಾತ್ ಶೂರಾ ಸದಸ್ಯರೊಂದಿಗೆ ಸಂಘಟನೆ ಬಗ್ಗೆ, ಫೆಬ್ರವರಿ ಹನ್ನೊಂದರಂದು ಬೆಂಗಳೂರಿನ ಎಲ್ಲ ಜಮಾತ್ ಸದಸ್ಯರೊಂದಿಗೆ ಸಭೆ ನಡೆಸಲಾಯಿತು. ಆ ಬಳಿಕ ಸಹ ಸಂಘಟನೆಯೊಂದಿಗೆ ಮುಕ್ತ ಮಾತುಕತೆ ಕೂಡ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಬೆಂಗಳೂರು ಮೆಟ್ರೋ ಸಂಚಾಲಕ ಪ್ರೊಫೆಸರ್ ಹಾರೂನ್ ಸಫ್ದರ್, ಕಾರ್ಯದರ್ಶಿ ಡಾಕ್ಟರ್ ಫಕ್ರುದ್ದೀನ್ ಅವರು ಉಪಸ್ಥಿತರಿದ್ದರು. ಕರ್ನಾಟಕ ಸರ್ಕಾರದ ಬಜೆಟ್ ಅಧಿವೇಶನದ ಆರಂಭಕ್ಕೂ ಮುನ್ನ ಮುಸ್ಲಿಂ ಸಮುದಾಯದ ಪ್ರತಿನಿಧಿಗಳ ನಿಯೋಗವು ವಿಧಾನಸೌಧದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಭೇಟಿ ಮಾಡಿತು. ಬಜೆಟ್ನಲ್ಲಿ ಮುಸ್ಲಿಂ ಸಮುದಾಯದ ಅಭಿವೃದ್ಧಿಗೆ ಆರ್ಥಿಕ ಸಂಪನ್ಮೂಲ ಮೀಸಲಿಡುವಂತೆ ಈ ನಿಯೋಗವು ಮನವಿ ಮಾಡಿತು. ಈ ನಿಯೋಗದಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ರಾಜ್ಯಾಧ್ಯಕ್ಷ ಡಾಕ್ಟರ್ ಸಾದ್ ಮೊಹಮ್ಮದ್ ಬೆಳಗಾಮಿ ಅವರು ಕೂಡ ಭಾಗವಹಿಸಿದ್ದರು. ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ನ ಅಧ್ಯಕ್ಷ ಮೌಲಾನಾ ಖಾಲಿದ್ ಸೈಫುಲ್ಲಾ ರಹಮಾನಿ ಅವರು ಬೆಂಗಳೂರಿಗೆ ಆಗಮಿಸಿದ್ದರು. ಈ ಹಿನ್ನೆಲೆಯಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಮೊಹಮ್ಮದ್ ಸಾದ್ ಬೆಳಗಾಮಿ ಮತ್ತು ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕ ರಾಜ್ಯ ಕಾರ್ಯದರ್ಶಿ ಮೌಲಾನಾ ವಹೀದುದ್ದೀನ್ ಖಾನ್ ಉಮರಿ ಮದನಿ ಅವರು ಭೇಟಿ ಮಾಡಿ ಮಾತುಕತೆ ನಡೆಸಿದರು. ಫೆಬ್ರವರಿ ನಾಲ್ಕರಂದು ಬೆಂಗಳೂರಿನಲ್ಲಿ ಮನ್ಸೂರ ಟ್ರಸ್ಟ್ ಸಭೆ ನಡೆಸಲಾಯಿತು. ಇದರಲ್ಲಿ ಜಮಾತೆ ಇಸ್ಲಾಮಿ ಕರ್ನಾಟಕ ರಾಜ್ಯಾಧ್ಯಕ್ಷ ಹಾಗೂ ಟ್ರಸ್ಟ್ನ ಉಪಾಧ್ಯಕ್ಷ ಹಾಗೂ ಜಮಾತ್ನ ಕಾರ್ಯದರ್ಶಿ ಡಾಕ್ಟರ್ ತಾಹಮತೀನ್ ಹಾಗೂ ಮನ್ಸೂರ ಟ್ರಸ್ಟ್ನ ಇತರ ಟ್ರಸ್ಟಿಗಳು ಭಾಗವಹಿಸಿದ್ದರು.
ಫೆಬ್ರವರಿ ಹತ್ತರಂದು ಬೆಂಗಳೂರಿನ ದಾರುಸ್ಸಲಾಂ ಬಿಫ್ಟ್ನಲ್ಲಿ ಚುನಾವಣಾ ವೀಕ್ಷಕರ ಒಂದು ದಿನದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಜಮಾತೆ ಇಸ್ಲಾಮಿ ರಾಜ್ಯ ಕಾರ್ಯದರ್ಶಿಗಳಾದ ಮೊಹಮ್ಮದ್ ಕುಂಞಿ, ಮೊಹಮ್ಮದ್ ಯೂಸುಫ್ ಖನಿ ಹಾಗೂ ಅಕ್ಬರ್ ಅಲಿ ಉಡುಪಿ ಸೇರಿದಂತೆ ಹಲವಾರು ಮಂದಿ ಭಾಗವಹಿಸಿದ್ದರು. ಜಮಾತೆ ಇಸ್ಲಾಮಿ ರಾಜ್ಯ ಅಧ್ಯಕ್ಷ ಡಾಕ್ಟರ್ ಮೊಹಮ್ಮದ್ ಸಾದ್ ಬೆಳಗಾವಿ ಅವರು ಸಮಾರೋಪ ಭಾಷಣ ಮಾಡಿದರು. ಎಲ್ಲ ಜಿಲ್ಲೆಗಳಿಂದ ನೂರೈವತ್ತಾರು ವೀಕ್ಷಕರು ಭಾಗವಹಿಸಿದ್ದರು. ಫೆಬ್ರವರಿ ಹನ್ನೊಂದರಂದು ಸಂಸತ್ತಿನ ಚುನಾವಣೆ ಮತ್ತು ನಮ್ಮ ಯೋಜನೆಯ ಬಿಡುಗಡೆ ಕಾರ್ಯಕ್ರಮವು ಎದ್ದೇಳು ಕರ್ನಾಟಕದಿಂದ ವಿಧಾನಸೌಧ ಬಳಿಯ ಕಾರ್ಮಿಕ ಭವನದಲ್ಲಿ ನಡೆಯಿತು. ಜಮಾತೆ ಇಸ್ಲಾಮಿ ರಾಜ್ಯ ಕಾರ್ಯದರ್ಶಿಗಳಾದ ಮೊಹಮ್ಮದ್ ಯೂಸುಫ್ ಖನಿ ಹಾಗೂ ಮೊಹಮ್ಮದ್ ಕುಂಞಿ ಸೇರಿದಂತೆ ಜಮಾತ್ನ ಹದಿನೈದು ಮಂದಿ ಕಾರ್ಯಕರ್ತರು ಈ ಸ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ರಾಜ್ಯಾದ್ಯಂತದಿಂದ ಒಟ್ಟು ಇನ್ನೂರೈವತ್ತು ಮಂದಿ ಕಾರ್ಯಕರ್ತರು ಭಾಗವಹಿಸಿದ್ದರು. ತೆಲಂಗಾಣದ ಹೈದರಾಬಾದ್ನಲ್ಲಿರುವ ಮೌಂಟ್ ಫೋರ್ಟ್ ಸೋಷಿಯಲ್ ಇನ್ಸ್ಟಿಟ್ಯೂಟ್ನಲ್ಲಿ ಆಂಧ್ರ ಪ್ರದೇಶ, ತೆಲಂಗಾಣ, ಕರ್ನಾಟಕ, ಗೋವಾ, ಕೇರಳ, ತಮಿಳುನಾಡು, ಒಡಿಶಾ ಮತ್ತು ಮಹಾರಾಷ್ಟ್ರದ ನಾಗರಿಕ ಸಮಾಜದ ಮುಖಂಡರುಗಳ ಎರಡು ದಿನದ ಸಭೆಯನ್ನು ಆಯೋಜಿಸಲಾಗಿತ್ತು. ಜಮಾತೆ ಇಸ್ಲಾಮಿ ಕರ್ನಾಟಕ ರಾಜ್ಯ ಕಾರ್ಯದರ್ಶಿ ಮೊಹಮ್ಮದ್ ಯೂಸುಫ್ ಖನಿ ಸೇರಿದಂತೆ ಎದ್ದೇಳು ಕರ್ನಾಟಕದಿಂದ ನೂರ್ ಶ್ರೀಧರ್, ವೀರಶಂಗಯ್ಯ, ಲೋಕೇಶ್ ಮತ್ತು ಇತರ ಪ್ರತಿನಿಧಿಗಳು ಭಾಗವಹಿಸಿದ್ದರು. ಕರ್ನಾಟಕ ವಕ್ಫ್ ಮಂಡಳಿಯ ಅಧ್ಯಕ್ಷ ಅನ್ವರ್ ಬಾಷಾ ಅವರನ್ನು ಜಮಾತೆ ಇಸ್ಲಾಮಿ ರಾಜ್ಯ ಕಾರ್ಯದರ್ಶಿ ಮೊಹಮ್ಮದ್ ಯೂಸುಫ್ ಖನಿ ಮತ್ತು ಜೊತೆ ಕಾರ್ಯದರ್ಶಿ ಮೊಹಮ್ಮದ್ ತಲ್ಹಾ ಅವರು ಭೇಟಿ ಮಾಡಿ ಮಾತುಕತೆ ನಡೆಸಿದರು. ಈ ಮಾತುಕತೆಯ ವೇಳೆ ವಕ್ಫ್ ಆಸ್ತಿಗಳ ಕುರಿತು ಸಮಾಲೋಚನೆ ನಡೆಸಲಾಯಿತು. ಜಮಾತ್ ಇದರೊಂದಿಗೆ ಜಮಾತ್ ನಡೆಸುತ್ತಿರುವ ಕಾರ್ಯಕ್ರಮವನ್ನು ವಕ್ಫ್ ಅಧ್ಯಕ್ಷರಿಗೆ ತಿಳಿಸಲಾಯಿತು. ದಾರುಸ್ಸಲಾಂ ಬಿಫ್ಟ್ನಲ್ಲಿ ಜನ ಆಂದೋಲನ ಮಹಾಮೈತ್ರಿಯ ಸಂಘಟಕರು ಹಾಗೂ ಕರ್ನಾಟಕ ಜಮಾತೆ ಇಸ್ಲಾಮಿ ರಾಜ್ಯ ಕಾರ್ಯದರ್ಶಿಗಳೊಂದಿಗೆ ಸಭೆಯು ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ S R Hiremath, Ramegowda, Fernandes, Krishnappa, K V Bhat, Mohammed Yusuf Khani, Akbar Ali Udupi ಸೇರಿದಂತೆ ಹದಿನೈದು ವಿವಿಧ ಸಂಘಟನೆಗಳ ಪ್ರ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ರೈತರು, ಕೂಲಿಕಾರರು, ದಲಿತರು, ಅಲ್ಪಸಂಖ್ಯಾತರ ಸಮಸ್ಯೆ ಹಾಗೂ ಕೇಂದ್ರ ಸರ್ಕಾರದ ವೈಫಲ್ಯಗಳನ್ನು ಒಳಗೊಂಡ ಕಿರು ಪುಸ್ತಕವನ್ನು ಸಿದ್ಧಪಡಿಸಿ ಆಯ್ದ ಕಾರ್ಯಕ್ರಮವನ್ನು ಕೈಗೊಳ್ಳಲು ತೀರ್ಮಾನಿಸಲಾಯಿತು. ಫೆಬ್ರವರಿ ನಾಲ್ಕರಂದು ಉಡುಪಿ ಮತ್ತು ಮಂಗಳೂರು, ಫೆಬ್ರವರಿ ಹನ್ನೊಂದರಂದು ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳ ಜಮಾತ್ ಸದಸ್ಯರು, ಸ್ಥಳೀಯ ಕಾರ್ಯಕರ್ತರು ಹಾಗೂ ಪುರುಷರು ಮತ್ತು ಮಹಿಳೆಯರ ವಿಶೇಷ ಸಭೆಯನ್ನು ಆಯೋಜಿಸಲಾಗಿತ್ತು. ಸಂಘಟನೆಯ ವಿಸ್ತರಣೆ ಮತ್ತು ಸ್ಥಿರತೆ ಏಕೆ ಮತ್ತು ಹೇಗೆ ಎಂಬ ವಿಚಾರದ ಕುರಿತು ಸಭೆಯಲ್ಲಿ ಜಮಾತೆ ಇಸ್ಲಾಮಿ ರಾಜ್ಯ ಕಾರ್ಯದರ್ಶಿ ಅಬ್ದುಲ್ ಗಫಾರ್ ಹಾಮಿದ್ ಉಮ್ರಿ ಅವರು ಕೌನ್ಸಿಲಿಂಗ್ ಹೇಗೆ ಮತ್ತು ಏಕೆ, ಜಮಾತೆ ಇಸ್ಲಾಮಿ ರಾಜ್ಯ ಕಾರ್ಯದರ್ಶಿ ಅಕ್ಬರ್ ಅಲಿ ಉಡುಪಿ ಅವರು ಸಂಘಟನೆಯ ವಿಸ್ತರಣೆ ಏಕೆ ಮತ್ತು ಹೇಗೆ, ಅದೇ ರೀತಿ ಸಂಘಟನೆಯ ವಿಸ್ತರಣೆಯಲ್ಲಿ ಮಾಧ್ಯಮ ಹಾಗೂ ಸಾಮಾಜಿಕ ಮಾಧ್ಯಮಗಳ ಬಳಕೆಯ ವಿಚಾರದ ಕುರಿತು ಜಮಾತೆ ಇಸ್ಲಾಂ ಜೊತೆ ಕಾರ್ಯದರ್ಶಿ ಮೊಹಮ್ಮದ್ ತಲ್ಹಾ ಅವರು ಮಾತನಾಡಿದರು.
ಎಚ್ಆರ್ಎಸ್ ಕರ್ನಾಟಕದ ವತಿಯಿಂದ ರಾಯಚೂರು, ಬಳ್ಳಾರಿ ವಲಯದಲ್ಲಿ ಮಹಿಳೆಯರಿಗೆ ಪರಿಹಾರ ಮತ್ತು ಪುನರ್ವಸತಿ ವಿಚಾರದಲ್ಲಿ ತರಬೇತಿ ಶಿಬಿರವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಪರಿಣಾಮಕಾರಿಯಾಗಿ ತುರ್ತು ಅಗತ್ಯಗಳಿಗೆ ಹೇಗೆ ಸ್ಪಂದಿಸಬೇಕು ಎಂಬ ವಿಚಾರದ ಕುರಿತು ತರಬೇತಿ ನೀಡಲಾಯಿತು. ಬೆಂಗಳೂರಿನ ಶಾಂತಿ ಸದನದಲ್ಲಿ ಫಾರ್ವರ್ಡ್ ಟ್ರಸ್ಟ್ ಕರ್ನಾಟಕ ಮತ್ತು ಎಚ್ಆರ್ಡಿ ವತಿಯಿಂದ ಎರಡು ದಿನಗಳ ಕಾಲ ಕೌನ್ಸಿಲಿಂಗ್ ಕಾರ್ಯಾಗಾರವನ್ನು ನಡೆಸಲಾಯಿತು. ಅದರ ವಿವರಗಳು ಹೀಗಿದೆ.
ಫಾರ್ವರ್ಡ್ ಟ್ರಸ್ಟ್ ಕರ್ನಾಟಕ ಮತ್ತು ಮಾನವ ಸಂಪನ್ಮೂಲ ಅಭಿವೃದ್ಧಿ ಕರ್ನಾಟಕ ಸಹಯೋಗದಲ್ಲಿ ಬೆಂಗಳೂರಿನ ಶಾಂತಿ ಸದನದಲ್ಲಿ ಎರಡು ದಿನಗಳ ಕೌನ್ಸೆಲಿಂಗ್ ಕಾರ್ಯಾಗಾರವನ್ನು ಆಯೋಜಿಸಲಾಗಿತ್ತು. ವಿವಿಧ ಕೌನ್ಸೆಲಿಂಗ್ ಕ್ಷೇತ್ರಗಳಲ್ಲಿ ಸಮಗ್ರ ಒಳನೋಟಗಳು ಮತ್ತು ಪ್ರಾಯೋಗಿಕ ಕಾರ್ಯತಂತ್ರಗಳೊಂದಿಗೆ ಭಾಗವಹಿಸುವವರನ್ನ ಸಜ್ಜುಗೊಳಿಸುವ ಗುರಿಯೊಂದಿಗೆ ಈ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ನುಜತ್ ಫಾತಿಮಾ ರಿಜ್ವಿ ಅವರು ಕೌಟುಂಬಿಕ ಸಮಸ್ಯೆಗಳನ್ನು ವಿವಿಧ ರೂಪಗಳೊಂದಿಗೆ ಪರಿಹರಿಸುವ ತಂತ್ರಗಳು, ಪರಿಹಾರಗಳನ್ನು ಕಂಡುಕೊಳ್ಳುವ ವಿಧಾನಗಳು, ಪರಿಣಾಮಕಾರಿ ಮಾತುಕತೆಗಳು ಮತ್ತು ಪ್ರಕರಣದ ಅಧ್ಯಯನಗಳನ್ನು ಪ್ರಸ್ತುತಪಡಿಸಿದರು. ಡಾಕ್ಟರ್ ಅಸಫಿಯಾ ಖಲೀಲ್ ಅವರು ಆತಂಕದ ಅಸ್ವಸ್ಥತೆ, ವಿಧ, ಲಕ್ಷಣಗಳು ಮತ್ತು ಚಿಕಿತ್ಸಾ ವಿಧಾನಗಳ ಬಗ್ಗೆ ಪ್ರವಚನ ನೀಡಿದರು. ನುಜಾಹತ್ ಫಾತಿಮಾ ರಿಜ್ವಿ ಮಕ್ಕಳ ಸಮಾಲೋಚನೆ, ಚಿಕಿತ್ಸೆ ಮತ್ತು ಮಕ್ಕಳ ಬೆಳವಣಿಗೆಯ ಹಂತಗಳು, ಕೇಂದ್ರೀಕೃತ ಸಮಾಲೋಚನೆಯ ಕಾರ್ಯತಂತ್ರದ ಕುರಿತು ಭಾಗವಹಿಸಿದ್ದವರನ್ನ ಉದ್ದೇಶಿಸಿ ಮಾತನಾಡಿದರು. ಡಾಕ್ಟರ್ ಸೈಯದ್ ಕಾಸಿಂ ಅವರು ತಮ್ಮ ಮುಖ್ಯ ಭಾಷಣದಲ್ಲಿ ನಿರಂತರ ಕಲಿಕೆಯ ಮಹತ್ವವನ್ನು ಸಾರಿದರು. ಶ್ರೀಮತಿ ಜುಲೇಖಾ ಶಕೂರ್ ಮತ್ತು ಶ್ರೀ ಶುಜಾವುದ್ದೀನ್ ಫಹಾದ್ ಇನಾಮದರ್ ವೈವಾಹಿಕ ವಿವಾದಗಳಲ್ಲಿ ಸಂಗಾತಿಗಳ ಸಮಾಲೋಚನೆಯ ಮೇಲೆ ಬೆಳಕು ಚೆಲ್ಲಿದರು ಮತ್ತು ಯುವ ಸಮಾಲೋಚನೆಯಲ್ಲಿ ಯುವಕರ ಮನೋವಿಜ್ಞಾನ ಮತ್ತು ಸಮಾಲೋಚನೆ ವಿಧಾನದ ಬಗ್ಗೆ ಮಾಹಿತಿ ನೀಡಿದರು. ಶಿಬಿರದಲ್ಲಿ ಭಾಗವಹಿಸಿದವರು ಕಾರ್ಯಾಗಾರದ ಪ್ರಾಯೋಗಿಕ ಪ್ರಸ್ತುತತೆಯನ್ನ ಶ್ಲಾಘಿಸಿದರು. ಭವಿಷ್ಯದಲ್ಲಿ ಅನುಭವಗಳನ್ನು ಹಂಚಿಕೊಳ್ಳಲು ಹೆಚ್ಚು ಆಳವಾದ ಪ್ರಕರಣ ಅಧ್ಯಯನಗಳು, ನವೀನ ತಂತ್ರಗಳು ಮತ್ತು ನೆಟ್ವರ್ಕಿಂಗ್ ಅನ್ನು ಶಿಬಿರಾರ್ಥಿಗಳಿಗೆ ಸೂಚಿಸಲಾಯಿತು.
ಕೆಜಿಎಫ್ನ ಮೋಮಿನ್ ಸ್ಕೂಲ್ನ ವಾರ್ಷಿಕ ಸಭೆಯು ನಡೆಸಲಾಯಿತು. ಮುಖ್ಯ ಅತಿಥಿಯಾಗಿ ಜಮಾತೆ ಇಸ್ಲಾಮಿ ರಾಜ್ಯ ಕಾರ್ಯದರ್ಶಿ ಮೌಲಾನಾ ಅಬ್ದುಲ್ ಗಫರ್ ಹಾಮಿದ್ ಉಮ್ರಿ ಅವರು ಭಾಗವಹಿಸಿದ್ದರು. ಇವರೊಂದಿಗೆ ಬೋರ್ಡ್ ಆಫ್ ಇಸ್ಲಾಮಿಕ್ ಎಜುಕೇಷನ್ನ ಕಾರ್ಯದರ್ಶಿ ರಿಯಾಜ್ ಅಹ್ಮದ್ ರೋನ್ ಅವರು ಕೂಡ ಭಾಗವಹಿಸಿದ್ದರು. ಫೆಬ್ರವರಿ ಹತ್ತು ಮತ್ತು ಹನ್ನೊಂದರಂದು ಕಲಬುರಗಿಗೆ ಮಜ್ಲಿಸ್ ಉಲಮಾ ತಹರೀಕೆ ಇಸ್ಲಾಮಿ ಕರ್ನಾಟಕ ಅಧ್ಯಕ್ಷರು ಭೇಟಿ ನೀಡಿದರು. ರಾಷ್ಟ್ರದ ಅಭಿವೃದ್ಧಿಯಲ್ಲಿ ಮದ್ರಸಾ ಪದವೀಧರರ ಪಾತ್ರ ಎಂಬ ಶೀರ್ಷಿಕೆಯಡಿಯಲ್ಲಿ ಮದ್ರಸಾ ಪದವೀಧರರು ಮತ್ತು ವಿದ್ವಾಂಸರಿಗೆ ತರಬೇತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಅಧ್ಯಕ್ಷತೆ ವಹಿಸಿದ್ದ ಜಮಾತೆ ಇಸ್ಲಾಮಿ ರಾಜ್ಯ ಕಾರ್ಯದರ್ಶಿ ವಹೀದುದ್ದೀನ್ ಖಾನ್ ಉಮರಿ ಅವರು ಮಾತನಾಡಿದರು. ಈಗ ಕೆಲವು ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ಸುದ್ದಿಗಳು. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ವತಿಯಿಂದ ಉತ್ತಮ ಸಮಾಜಕ್ಕಾಗಿ ಯುವಜನತೆ ಎಂಬ ಸಮಾವೇಶವನ್ನು ಆಯೋಜಿಸಲಾಗಿತ್ತು. ಜಮಾತೆ ಇಸ್ಲಾಮಿ ಕರ್ನಾಟಕ ಕಾರ್ಯದರ್ಶಿ ಡಾಕ್ಟರ್ ತಾಹಾ ಮತೀನ್ ಅವರು ಉತ್ತಮ ಜಗತ್ತನ್ನು ನಿರ್ಮಿಸುವಲ್ಲಿ ಯುವಕರ ಪಾತ್ರದ ಕುರಿತು ಪ್ರಭಾವಿಯಾಗಿ ಮಾತನಾಡಿದರು. ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ಕರ್ನಾಟಕ ಅಧ್ಯಕ್ಷರಾದ ಲಬೀಶ್ ಶಾಫಿಯವರು ಸಮಾಜದಲ್ಲಿ ಯುವಕರು ಹೇಗೆ ಸಕಾರಾತ್ಮಕ ಪಾತ್ರವನ್ನು ವಹಿಸಬೇಕು ಎಂಬ ವಿಚಾರದ ಕುರಿತು ಮಾತನಾಡಿದರು. ಮೋಟಿವೇಶನಲ್ ಸ್ಪೀಕರ್ ಆಗಿರುವ ಮೊಹತಿಶಾಮ್ ಹೈದರಾಬಾದಿ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯುವಕರಿಗೆ ಸ್ಫೂರ್ತಿದಾಯಕ ಮಾತುಗಳನ್ನಾಡಿದರು. ಗುಲ್ಬರ್ಗದ ಹಮ್ಜಾ ಮೊಹಜಮ್ ಅಲಿ ಅವರು ಉದ್ಯಮವನ್ನು ಪ್ರಾರಂಭಿಸಲು ಪ್ರಾಯೋಗಿಕ ಸಲಹೆಗಳನ್ನು ಯುವಕರಿಗೆ ಇದೇ ವೇಳೆ ನೀಡಿದರು. ಒಟ್ಟಾರೆಯಾಗಿ ಈ ಸಮ್ಮೇಳನವು ಯುವಕರಿಗೆ ಸ್ಫೂರ್ತಿ ನೀಡಿತು. ಕಾರ್ಯಕ್ರಮದಲ್ಲಿ ಅತಿಥಿಗಳ ಭಾಷಣದ ಜೊತೆಗೆ ವಿವಿಧ ಕ್ರೀಡಾ ಚಟುವಟಿಕೆಗಳನ್ನು ನಡೆಸಲಾಯಿತು. ಬಳಿಕ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು. ಈಗ ಜಿಐಒನ ಸುದ್ದಿಗಳು ವಿವರಗಳು ಹೀಗಿದೆ.
ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಜಿಐಒ ವತಿಯಿಂದ ಫೆಬ್ರವರಿ ಹತ್ತು ಮತ್ತು ಹನ್ನೊಂದರಂದು ಎರಡು ದಿನಗಳ ತರಬೇತಿ ಕಾರ್ಯಾಗಾರ ಸಹರ್ ಎ now ಕಿ ನೈ ಕಿರಣ್ ಶಿಬಿರವು ಹುಬ್ಬಳ್ಳಿ ಮತ್ತು ಗುಲ್ಬರ್ಗ ವಲಯದವರಿಗೆ ಹುಬ್ಬಳ್ಳಿಯಲ್ಲಿ ಹಾಗೂ ಬೆಂಗಳೂರು ಮತ್ತು ಮಂಗಳೂರು ವಲಯದವರಿಗೆ ಬೆಂಗಳೂರಿನಲ್ಲಿ ಆಯೋಜಿಸಲಾಗಿತ್ತು. ಬೆಂಗಳೂರಿನಲ್ಲಿ ನಡೆದ ಶಿಬಿರವು ಇಸ್ಲಾಮಿಕ್ ನಾಯಕತ್ವದ ಸಾರ ಮತ್ತು ನಿರಂತರ ಕಲಿಕೆಗೆ ಒತ್ತು ನೀಡುವ ಅಧಿವೇಶನದೊಂದಿಗೆ ಕಾರ್ಯಕ್ರಮವು ಪ್ರಾರಂಭವಾಯಿತು. ಉಪನ್ಯಾಸಕರಾಗಿ ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಮುಹಮ್ಮದ್ ಸಾದ್ ಬೆಳಗಾಮಿ, ಮಾಜಿ ರಾಜ್ಯಾಧ್ಯಕ್ಷ ಅಥರುಲ್ಲಾ ಶರೀಫ್, ಬಸಿರತ್ ಮುಲ್ಲಾ ಸಾಹಿಬ, ತಸ್ನೀಮಾ ಫರ್ಜಾನಾ ಸಾಹಿಬ, ನ್ಯಾಯವಾದಿ ಸಮೀಯಾ ರೋಷನ್ ಮಾತನಾಡಿದರು. ಹುಬ್ಬಳ್ಳಿಯ ಕಾರ್ಯಕ್ರಮದಲ್ಲಿ ಅಬ್ದುಲ್ಲಾ ಜಾವೇದ್, ಸೈಯದ್ ಅಬ್ದುಲ್ ಹಸೀಬ್ ಮತ್ತು ಸಾಜಿಬ್ ಅಲ್ ನಾಸಾ ಲಾಲ್ ಮಿಯಾನ್ ಸಾಹಿಬ ಮತ್ತು ರಾಜ್ಯಾಧ್ಯಕ್ಷೆ ಸೀಮಾ ತಾಜ್ ಭಾಗಿಯಾಗಿದ್ದರು. ಆಡಳಿತಾತ್ಮಕ ಕೌಶಲ್ಯಗಳು, ಭಾವನಾತ್ಮಕ ಐಕ್ಯೂ ಭವಿಷ್ಯದ ನಾಯಕರಿಗೆ ಅಗತ್ಯವೆಂದು ಭಾಷಣಕಾರರು ತಿಳಿಸಿದರು. ಸಂವಾದಾತ್ಮಕ ಸೆಷನ್ಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕಾರ್ಯಕ್ರಮಕ್ಕೆ ಮೆರುಗು ನೀಡಿದವು. ಬೆಂಗಳೂರಿನಲ್ಲಿ ಜಿಐಒ ಪ್ರಧಾನ ಕಾರ್ಯದರ್ಶಿ ಮುಬ್ರಾ ನಿಸಾರ್ ಕರ್ನಾಟಕ ಮತ್ತು ಹುಬ್ಬಳ್ಳಿಯಲ್ಲಿ ರಾಜ್ಯಾಧ್ಯಕ್ಷೆ ಸೀಮಾ ತಾಜ್ ಅವರು ಸಮಾರೋಪ ಭಾಷಣಗೈದರು.
ಇದು ಜಮಾತ್ ನಡೆಸಿದ ಫೆಬ್ರವರಿ ಹದಿನೈದರವರೆಗಿನ ಕಾರ್ಯಕ್ರಮದ ವಿವರಗಳು. ಮುಂದಿನ ಸುದ್ದಿ ಬುಲೆಟಿನ್ ಮತ್ತೆ ಭೇಟಿಯಾಗೋಣ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.